ನಮಸ್ಕಾರ, SSV ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ಯಾದಗಿರಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡ ಯುವಜನೋತ್ಸವ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ವಿತರಣೆಯ ಸಮಯದಲ್ಲಿ ನಿಯಮ ಉಲ್ಲಂಘನೆ ಮಾಡಿದ ಆರೋಪ ಕೇಳಿಬಂದಿದೆ. ರಾಜ್ಯ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾದ ಕಲಾವಿದರಿಗೆ ಪ್ರಶಸ್ತಿ ವಿತರಣೆಯಲ್ಲಿ ನಿಯಮ ಉಲ್ಲಂಘನೆ ಮಾಡಿರುವ ಆರೋಪ ಕೇಳಿಬಂದಿದೆ. ಯಾದಗಿರಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡ ಯುವಜನೋತ್ಸವ ಕಾರ್ಯಕ್ರಮದಲ್ಲಿ ಜಾನಪದ ಗೀತೆ ಕಲಾತಂಡದ ಪ್ರಶಸ್ತಿ ವಿತರಣೆಯಲ್ಲಿ ನಿಯಮ ಉಲ್ಲಂಘನೆ ಮಾಡಿದ ಆರೋಪ ಎದುರಾಗಿದೆ. ಮೈಸೂರು ಜಾನಪದ ಗೀತೆ ತಂಡ ಬದಲು ನಿಯಮ ಉಲ್ಲಂಘನೆ ಮಾಡಿದ ಮಂಡ್ಯ ಜಿಲ್ಲೆಯ ಜಾನಪದ ಗೀತೆ ಕಲಾ ತಂಡಕ್ಕೆ ಪ್ರಶಸ್ತಿ ನೀಡಿರುವ ಆರೋಪ ಕೇಳಿಬಂದಿದೆ. ಜಾನಪದ ಗೀತೆಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಪ್ರಶಸ್ತಿ ನೀಡುವಲ್ಲಿ ನಿಯಮ ಉಲ್ಲಂಘನೆಯಾಗಿದ್ದು, ತೀರ್ಪುಗಾರರ ವಿರುದ್ಧ ಕೂಡ ಕಲಾವಿದರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರಶಸ್ತಿ ವಿತರಣೆ ವೇಳೆ ಗೊಂದಲ ಉಂಟಾಗಿದೆ. ಮೈಸೂರು ಜಾನಪದ ಕಲಾವಿದ ತೇಜನಾಯಕ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರಶಸ್ತಿ ವಿತರಣೆಯಲ್ಲಿ ನಿಯಮ ಉಲ್ಲಂಘನೆ ಆರೋಪದ ವಿಚಾರವಾಗಿ ಯಾದಗಿರಿ ಜಿಲ್ಲಾ ಹರ್ಷಲ್ ಬೋಯರ್ ಅವರು ಮಾಹಿತಿ ನೀಡಿದ್ದಾರೆ. ಪ್ರಶಸ್ತಿ ವಿತರಣೆಯಲ್ಲಿ ಆಕ್ಷೇಪಣೆ ಕೊಟ್ಟಿದ್ದಾರೆ. ಜಾನಪದ ಗೀತೆ ಬಗ್ಗೆ ಆಕ್ಷೇಪಣೆ ಬಂದಿದೆ. ಈ ಬಗ್ಗೆ ಅಧಿಕಾರಿಗಳು ತಂಡ ರಚನೆ ಮಾಡಿ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಲಾಗುತ್ತಿದೆ ಅಂತ ಡಿಸಿ ಹರ್ಷಲ್ ಬೋಯರ್ ಸ್ಪಷ್ಟನೆ ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ 4th December ನಾವು ಈಗ ರಾಜ್ಯ ಮಟ್ಟದ ಯುವ ಜನೋತ್ಸವ ಯಾದಗಿರಿ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮುಗಿಸಿದ್ದೀವಿ. ಇದರಲ್ಲಿ ಕೆಲವು ಲಾಸ್ಟ್ ಮೂಮೆಂಟ್ಗೆ ಅವಾರ್ಡ್ ವಿತರಣೆ ಆಗುವಾಗ ಕೆಲವು ಜನ ಕೆಲವು ಆಕ್ಷೇಪಣೆ ಎಲ್ಲ ನಮ್ಮ ಕಡೆ ಕೊಟ್ಟಿದ್ದಾರೆ. ಅದರಲ್ಲಿ ಜನಪದ ಗೀತೆ ಮತ್ತು ನೃತ್ಯದಲ್ಲಿ ಡಿಸಿಷನ್ಸ್ ಸ್ವಲ್ಪ ಸರಿಯಾಗಿ ಆಗಿಲ್ಲ ಅಂತ. ಅದಕ್ಕೆ ನಾವು ಕಮಿಷನರ್ ಕಡೆ ಎಲ್ಲ ನಾವು ಕಮ್ಯುನಿಕೇಟ್ ಮಾಡಿ ಅದರ ಬಗ್ಗೆ ತಂಡ ರಚನೆ ಮಾಡೋಕ್ಕೆ ಎಲ್ಲ ಹೇಳ್ತೀವಿ ಸರ್ಗೆ. ಅದರಲ್ಲಿ ನಿಕಷ ಪ್ರಕಾರ ಆಗಿದೆ ಇಲ್ಲ ಅಂತ ಅವರು ಚೆಕ್ ಮಾಡಿ ರಾಜ್ಯ ಮಟ್ಟಕ್ಕೆ ಎಲ್ಲ ಡಿಸಿಷನ್ ಎಲ್ಲ ಕೊಡ್ತಾರೆ.
ನಮಸ್ಕಾರ, ನನ್ನ ಹೆಸರು ತೇಜ ನಾಯಕ್ ಅಂತ. ಮೈಸೂರು ಜಿಲ್ಲೆಯಿಂದ ಜಾನಪದ ಗೀತೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ಸೊ ರಾಜ್ಯ ಮಟ್ಟದ ಯುವಜನೋತ್ಸವ ಯಾದಗಿರಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಸೊ ನಿಜಕ್ಕೂ ಸಂತೋಷದ ವಿಷಯ. ಏನಕ್ಕೆ ಅಂತಂದ್ರೆ ನಾನು ಭಾಗವಹಿಸಿರೋ ಇಷ್ಟು ವರ್ಷನೂ ಕೂಡ ಸೊ ದಕ್ಷಿಣ ಕರ್ನಾಟಕ ಕರಾವಳಿಯಲ್ಲಿ ನಡೀತಾ ಇತ್ತು, ಲಾಸ್ಟ್ ಟೈಮ್ ದಾವಣಗೆರೆಯಲ್ಲಿ ನಡೀತಿತ್ತು. ಸೊ ಎಲ್ಲ ಉತ್ತರ ಕರ್ನಾಟಕಕ್ಕೆ ಕೊಟ್ಟಾಗ ರೆಕಗ್ನೈಸ್ ಆಗುತ್ತೆ, ಜಿಲ್ಲೆ ಬೆಳವಣಿಗೆ ಆಗೋದು ನಮ್ಗೆ ಸಂತೋಷ. ಸೊ ಇದಕ್ಕೋಸ್ಕರನೇ ಯಾದಗಿರಿ ನೋಡಬೇಕು, ಸೊ ಇಲ್ಲಿನ ಸಂಪ್ರದಾಯ ತಿನ್ಬೇಕು, ಸೊ ನಿಜಕ್ಕೂ ನಾವಿಲ್ಲಿನ ಊಟ ಉಪಚಾರಗಳನ್ನ ಸವಿಬೇಕು ಅಂತ ಮೈಸೂರಿಂದ ಬಂದಿದ್ದೀವಿ. ಎಕ್ಸಾಮ್ ಇದ್ರೂ ಕೂಡ ನೆನ್ನೆ ಕಂಪ್ಲೀಟ್ ಮಾಡಿ ನಮ್ಮ ಟೀಮ್ ಅವರು ಸೊ ಬೆಂಗಳೂರಲ್ಲಿ ಮಧ್ಯರಾತ್ರಿ 11 ಗಂಟೆಗೆ ಬಂದು ಬಸ್ ಹತ್ತಿದೆ. ಸೊ ಇದು ಸುಮ್ಮನೆ ಯಾವುದೋ ವಿಚಾರಕ್ಕೆ ಅಷ್ಟು ಸಾವಿರಾರು ಕಿಲೋಮೀಟರ್ ಪ್ರಯಾಣ ಬೆಳೆಸಲ್ಲ ನಾವು. ಸೊ ಇಲ್ಲೇನಾಗಿದೆ, ರಾಜ್ಯ ಮಟ್ಟದ ಯುವಜನೋತ್ಸವದಲ್ಲಿ ಸೊ ಒಳ ಸಂಚು ನಡೆದಿದೆ. ಏನು ಸೊ ಜನಪದ ಗೀತೆಯಲ್ಲಿ ರೂಲ್ಸ್ ಏನು ಹೇಳುತ್ತೆ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಪಡೆದವರು ಯಾವುದೇ ರೀತಿ 2 ವರ್ಷ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸೋಂಗಿಲ್ಲ ಅಂತ ರೂಲ್ಸ್ ಇದೆ. ಸೊ ಮಂಡ್ಯ ಜಿಲ್ಲೆಯಲ್ಲಿ ಭಾಗವಹಿಸಿದವರು ಈ ವರ್ಷನೂ ಕೂಡ ಭಾಗವಹಿಸಿ ಪ್ರಥಮ ಬಹುಮಾನ ಬಂದಿದೆ. ಸೊ ಮತ್ತಿನ್ನೊಂದೇನಾಗಿದೆ, ಸೊ ಜಾನಪದ ನೃತ್ಯದಲ್ಲಿ ಸಾಕಷ್ಟು ಪೊಟೆನ್ಷಿಯಲ್ ಇರೋ ನೃತ್ಯಗಳಿದೆ. ಯಾಕೆಂದ್ರೆ ನಾನೊಬ್ಬ ಜಾನಪದ ನೃತ್ಯ ತರಬೇತುದಾರ ಮತ್ತೆ ಕಲಾವಿದ. ಸೊ ನನಗೆ ಗೊತ್ತು ಯಾವುದಕ್ಕೆ ಕೊಡಬಹುದು, ಯಾವುದಕ್ಕೆ ಕೊಡಬಾರ್ದು ಅಂತ. ಸೊ ಯಾದಗಿರಿಯನ್ನ ನಾವು ತುಳಿತಾ ಇಲ್ಲ. ಸೊ ಕಲೆಗೆ ನಿಜವಾದ ಮಹತ್ವ ಕೊಡಬೇಕು. ಸೊ ಏನು ಕಲೆಯ ಸತ್ವ ಇರುತ್ತೆ, ಸೊ ಅದಕ್ಕೆ ಏನು ನಾವು ನ್ಯಾಯವನ್ನು ಒದಗಿಸ್ಬೇಕು, ಅದನ್ನ ಒದಗಿಸ್ಕೊಡ್ಬೇಕು. ಸೊ ಮೈಸೂರಿಗೆ ಈಗಾಗಲೇ ನಾವು ಚಿತ್ರಕಲೆಯಲ್ಲಿ ಪ್ರಥಮ ಬಹುಮಾನ ತಗೊಂಡಿದ್ದೀವಿ. ಸೊ ಅದು ನಮ್ಮ ಹೆಮ್ಮೆ. ಸೊ ಇದು ಮೈಸೂರು ವಿರುದ್ಧ ನಡೀತಾ ಇರೋ ಸಂಚು. ಏನಕ್ಕೆ ಅಂತ ಅಂದ್ರೆ ನಾವು ರಿಜಿಸ್ಟ್ರೇಷನ್ ಇಂದ ಹಿಡಿದು, ಸೊ ನಮ್ಮಲ್ಲಿ ನಮ್ಗೆ ID card ಕೊಟ್ಟಿದ್ದಾರೆ. ಎಲ್ಲರಿಗೂ ಪ್ರಿಂಟೆಡ್ ID card, ಎಲ್ಲರಿಗೂ ಪ್ರಿಂಟೆಡ್ ID card ಕೊಟ್ಟಿದ್ದಾರೆ. ಸೊ ನಮಗೆ ಪೇಪರ್ ಕೊಟ್ಟಿದ್ದಾರೆ. ಇದು ಆಡಳಿತಾಧಿಕಾರಿಗಳ ದುರುಪಯೋಗ. ಸೊ ಅದು ಮೈಸೂರು ಆಗಿರ್ಬೋದು, ಬೇರೆ ಜಿಲ್ಲೆ ಆಗಿರ್ಬೋದು, ಇದು ಆಡಳಿತಾಧಿಕಾರಿಗಳ ಯಾವ ರೀತಿ. ಸೊ ನಾನು ಕಳೆದ 4 ವರ್ಷದಿಂದ ಯುವಜನೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಯುವ ಒಕ್ಕೂಟದ ಖಜಾಂಚಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ ಮೈಸೂರಲ್ಲಿ. ರಾಜಕೀಯವಾಗಿ ತುಂಬಾ ಬೆಳೆದಿದ್ದೀವಿ, ತುಂಬಾ ಮಾತಾಡ್ತೀವಿ. ಬಟ್ ಕಲೆ, ಸಾಂಸ್ಕೃತಿಕ ಸಂಪ್ರದಾಯ ಅಂತ ಬಂದ್ರೆ ಸತ್ಯವನ್ನೇ ಹೇಳ್ತೀವಿ, ಸತ್ಯವನ್ನೇ ಮಾಡ್ತೀವಿ, ಸತ್ಯವಾಗಿ ಬದುಕ್ತಾ ಇದ್ದೀವಿ. ಸೊ ಚಿಕ್ಕಮಂಗ್ಳೂರವರು ತುಂಬಾ ಚೆನ್ನಾಗಿ ಆಡಿದ್ರು. 4 ವರ್ಷದಿಂದ ಆಡ್ತಾ ಇದ್ದಾರೆ. ಸೊ ಇವರ ಹಾಡನ್ನ ಕೇಳಿ ಸ್ನೇಹ ಬೆಳೆಸ್ತಾ ನಾನು. ಸೊ ನಾನು ರಾಜಕೀಯ ಮಾಡಿ ಇವ್ರು ಕೊಡಬಾರ್ದು ಅಂತ ಇದ್ದಿದ್ರೆ ನನ್ನ ಕೇಳ್ತಾ ಇದ್ದೆ. ಸೊ ಇವರು ತುಂಬಾ ಚೆನ್ನಾಗಿ ಆಡಿದ್ದಾರೆ. ವಿಡಿಯೋ ಇದೆ, ಫುಟೇಜ್ ಇದೆ, ನೋಡಿ. ಚಿಕ್ಕಮಂಗ್ಳೂರಿಗೆ ಪ್ರಥಮ.
Bureau report, SSV news, Yadgir.